ಡಿಯರ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಆರೋಗ್ಯಕ್ಕೆ ಅತ್ಯಂತ ಉತ್ತಮವಾದಂಥ ಮತ್ತು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಒಂದು ಹೆಲ್ದಿ ಆದಂಥ ಡ್ರಿಂಕನ್ನು ಮಾಡೋಣಂತ. ಇದಕ್ಕೆ ಕಾಂಜಿ ಅಂತ ಹೇಳಿ ಕರೀತಾರೆ. ಇದನ್ನು ಮಾಡುವಂಥ ವಿಧಾನ ಹೆಂಗೆ ಮತ್ತು ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು ಯಾವುವು ಅಂತ ನೋಡಿದಾಗ, ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಬೇಕಾಗ್ತೈತಿ, ಮತ್ತು ಬೀಟ್ರೂಟ್ ಬೇಕಾಗ್ತೈತಿ, ಮತ್ತು ಬ್ಲ್ಯಾಕ್ ಸಾಲ್ಟು, ಮತ್ತು ಜವಾರಿ ಒಂದು ಸಾಸಿವೆ, ಇದನ್ನು ಪುಡಿ ಮಾಡಿಟ್ಕೊಂಡಿರುವಂಥ ಒಂದು ಜವಾರಿ ಸಾಸಿವೆ ಬೇಕಾಗ್ತೈತಿ. ಹಾಗೆಯೇ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗ್ತೈತಿ, ಮತ್ತು 2 ಗ್ಲಾಸ್ ನೀರು ಬೇಕಾಗ್ತೈತಿ. ಇದನ್ನು ಯಾವ ರೀತಿಯಾಗಿ ಮಾಡೋದು ಅನ್ನುವಂಥದ್ದನ್ನು ನೋಡೋಣಂತ. ಮೊದಲೇದಾಗಿ ನಾವು ಈ ಬೀಟ್ರೂಟಿನ ಮೇಲಿನ ಸಿಪ್ಪೆಯನ್ನು ತೆಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸಣ್ಣ ಸಣ್ಣದಾದಂಥ ಹೋಳುಗಳನ್ನು ಹೆಚ್ಕೋಬೇಕು. ಹಂಗನ ಈ ಬೆಟ್ಟದ ನೆಲ್ಲಿಕಾಯಿ ಇರ್ತಾವಲ್ಲ, ಇವುಗಳನ್ನು ಕೂಡ ಈ ರೀತಿಯಾಗಿ ಒಂದು ಹೋಳುಗಳನ್ನು ಹೆಚ್ಚಿ ಇಟ್ಕೋಬೇಕಾಗ್ತೈತಿ. ಇದಕ್ಕೆ ಮುಖ್ಯವಾಗಿ ನಾವು ಕಾಜಿನ ಒಂದು ಬಾಟಲನ್ನು ತಗೋಬೇಕು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಾಟ್ಲನ್ನು ಬಳಸಬೇಡ್ರಿ. ಇದಕ್ಕೆ ಕಾಜಿನ ಒಂದು ಬಾಟ್ಲನ್ನು ಬಳಸ್ರಿ. ಇದಕ್ಕೆ ನಾವು ತೆಗೆದುಕೊಂಡಂಥ 2 ಗ್ಲಾಸ್ ನೀರು ಏನಿರ್ತಾವಲ್ಲ, ಇವುಗಳನ್ನು ಹಾಕ್ರಿ. ಇದನ್ನು ಮಾಡುವಂಥದ್ದು ವಿಧಾನ ಭಾಳಷ್ಟು ಈಸಿ ಆಗೈತಿ, ಆದ್ರೆ ಅಷ್ಟೇ ಇದೆ ಏನಂತಂದ್ರೆ ಆರೋಗ್ಯಕ್ಕೆ ಉತ್ತಮವಾದಂಥದ್ದು. ಈಗ 2 ಗ್ಲಾಸ್ ನೀರನ್ನು ನಾವು ಏನು ಮಾಡಿದ್ವಿ ಅಂತಂದ್ರೆ ಈ ಒಂದು ಬಾಟ್ಲಿಗೆ ಹಾಕಿದ್ವಿ. ಹಾಗೆಯೇ ಈ ಒಂದು ಉಪ್ಪು ಏನಿದೆಯಲ್ಲ, 1 ಟೀ ಸ್ಪೂನ್ ಉಪ್ಪನ್ನು ನಾನು ತೊಗೊಂಡೀನಿ. ಇದನ್ನ ಏನು ಮಾಡಬೇಕು ಅಂತಂದ್ರೆ ಇದಕ್ಕೆ ಹಾಕಬೇಕು. ಅದೇ ರೀತಿಯಾಗಿ ಇವು ತೆಗೆದುಕೊಂಡಂಥ ಸಾಸಿವೆ ಏನದಾವಲ್ಲ, ಈ ಸಾಸಿವೆ ಪೌಡ್ರ್ ಏನೈತಲ್ಲ, ಇದು ಕೂಡ 1 ಟೀ ಸ್ಪೂನ್. ನಮಗೆ ಇಲ್ಲಿ 1 ಟೀ ಸ್ಪೂನ್ ಅಷ್ಟು ಏನು ಅಂತಂದರೆ ಈ ಒಂದು ಸಾಸಿವೆ ಏನು ಪೌಡ್ರ್ ಕೂಡ ನಾವು ಇದಕ್ಕೆ ಹಾಕಬೇಕಾಗ್ತೈತಿ. ಹಾಗೆಯೇ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಬ್ಲ್ಯಾಕ್ ಸಾಲ್ಟನ್ನು ಕೂಡ ಇದಕ್ಕೆ ಹಾಕಬೇಕಾಗ್ತೈತಿ. ನೋಡ್ರಿ, ಇದಕ್ಕೆ ನಾನು ಈ ಒಂದು ಸಾಸಿವೆ ಪೌಡ್ರನ್ನ ಹಾಕೀನಿ. ಹಂಗನ ಈ ಬ್ಲ್ಯಾಕ್ ಸಾಲ್ಟ್ ಏನಿದೆಯಲ್ಲ, ಇದನ್ನು ಕೂಡ ಹಾಕಬೇಕು. ಹಾಗೆ ನಾವು ಹೆಚ್ಚಿಟ್ಕೊಂಡಿರುವಂಥ ಒಂದು ಬೀಟ್ರೂಟ್ ಏನದಾವಲ್ಲ, ಈ ಬೀಟ್ರೂಟಿನ ಹೋಳುಗಳನ್ನು ಕೂಡ ಇದಕ್ಕೆ ಹಾಕಬೇಕು. ಇದು ಕುಡಿಲಿಕ್ಕೆ ಬಹಳಷ್ಟು ಟೇಸ್ಟಿಯಾಗಿರ್ತೈತಿ. ಹಾಗೆಯೇ ನಮ್ಗೆ ರೋಗ ನಿರೋಧಕ ಶಕ್ತಿ ಕೂಡ ಇದ್ರಲಿಂದ ಹೆಚ್ಚಾಗ್ತೈತಿ. ಇದನ್ನು ಯಾವಾಗ ಕುಡಿಬೇಕು ಅಂತಂದ್ರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವೇನು ಮಾಡಬೇಕು ಅಂದ್ರೆ ಕುಡಿಬೇಕು. ಈ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಕುಡಿಬೇಕಾಗಿತ್ತು ಅಂತಂದ್ರೆ ಇದನ್ನು ನಾವು ಒಂದು ಅರ್ಧ ಲೋಟ ಇದನ್ನು ಹಾಕ್ಕೊಂಡ್ವಿ ಅಂದ್ರೆ ಅರ್ಧ ಲೋಟ ಇದಕ್ಕೆ ನೀರನ್ನು ಸೇರಿಸ್ಕೋಬೇಕು. ನೀರನ್ನು ಸೇರಿಸ್ಕೊಂಡು ಈ ಒಂದು ಪಾನೀಯವನ್ನು ನಾವು ಕುಡಿಬೇಕಾಗ್ತೈತಿ. ಅದಕ್ಕಿಂತ ಮೊದಲು ಇದನ್ನೆಲ್ಲ ಹಾಕಿವಲ್ಲ, ಇದನ್ನು ಹಾಕಿ ಇದಕ್ಕೆ ಒಂದು ಬಟ್ಟೆಯನ್ನು ಕಟ್ಟಿ ನಾವೇನು ಮಾಡಬೇಕು ಅಂದರೆ ಇದಕ್ಕೊಂದು ನಾವು ಕಾಟನ್ ಬಟ್ಟೆಯನ್ನು ಕಟ್ಟಿ 3 ದಿನಗಳ ಕಾಲ ಬಿಸಿಲಿನಲ್ಲಿ ಇಡಬೇಕು. ಬಿಸಿಲಿನಲ್ಲಿ ಇಟ್ಟು ಏನು ಮಾಡಬೇಕು ಅಂತಂದ್ರೆ ಈ ಒಂದು ಪಾನೀಯವನ್ನು ನಾವು ಕುಡಿಬೇಕು. ನೋಡ್ರಿ, ಇದನ್ನೆಲ್ಲ ಹಾಕಿದ್ಮೇಲೆ ಈಗ ಸ್ವಲ್ಪ ಅದನ್ನೇನು ಮಾಡೋಣ ಅಂತಂದ್ರೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ.
ಮಿಕ್ಸ್ ಮಾಡಿಕೊಂಡು ಇದನ್ನು 3 ದಿನ ನಾವೇನು ಮಾಡಬೇಕು ಅಂತಂದ್ರೆ ಬಿಸಿಲಿನೊಳಗೆ ಇಡಬೇಕು. ಬಿಸಿಲಿನಾಗ ಇಟ್ಟಾಗ ಇದು ಏನಾಗ್ತೈತಿ ಅಂತಂದ್ರೆ ಅದರಲ್ಲಿ ಇರುವಂತಹ ಒಂದು ಒಳ್ಳೆಯ ಅಂಶಗಳೇನದಾವಲ್ಲ ಅವುಗಳೆಲ್ಲ ಬಿಡ್ತಾವೆ. ಅಂದ್ರೆ ಈ ಒಂದು ಬೀಟ್ರೂಟ್ ಆಗಿರ್ಬೋದು, ನೆಲ್ಲಿಕಾಯಿ ಆಗಿರ್ಬೋದು, ಈ ಸಾಸಿವೆ ಆಗಿರ್ಬೋದು, ಇವೆಲ್ಲ ಏನಾಗ್ತೈತಿ ಅಂತಂದ್ರೆ ತನ್ನಲ್ಲಿರುವಂಥ ಆರೋಗ್ಯಕರವಾದಂತಹ ಗುಣವನ್ನು ಇದು ಬಿಡ್ತೈತಿ. ಬಿಟ್ಮೇಲೆ ಭಾಳಷ್ಟು ಟೇಸ್ಟ್ ಭಾಳ ಚಲೋ ಇರ್ತೈತಿ ಇದ್ರ ಟೇಸ್ಟ್. ಇದನ್ನು ಕುಡಿದ್ವಿ ಅಂತಂದ್ರೆ ಬೇರೆ ಯಾವ ಒಂದು ಪಾನಕ ಅಥವಾ ಒಂದು ಯಾವುದೇ ಹಣ್ಣಿನ ರಸ ಇದನ್ನು ಕುಡಿಯೋಕ್ಕೆ ನಮಗೆ ಮನಸ್ಸು ಬರೋದಿಲ್ಲ, ಅಷ್ಟು ಟೇಸ್ಟಾಗಿ ಈ ಒಂದು ಇದು ಇರ್ತೈತಿ. ಹಾಗೆಯೇ ಇದು ಏನು ಅಂದ್ರೆ ಕಲರ್ ಕೂಡ ಅಷ್ಟು ಚೆನ್ನಾಗಿ ಕಲರ್ ಇರ್ತೈತಿ ನೋಡ್ರಿ. ಈ ರೀತಿಯಾಗಿ ಕಲಸಿ ಇದಕ್ಕೊಂದು ಬಟ್ಟೆಯನ್ನು ಕಟ್ಟಿ ನಾವು ಬಿಸಿಲೊಳಗೆ 3 ದಿನ ಇಡಬೇಕು ನೋಡ್ರಿ. ಈಗಾಗಲೇ ನಾನು ಮಾಡಿ ಒಂದು ಬಾಟಲನ್ನು 3 ದಿನಗಳ ಕಾಲ ಈ ಒಂದು ಬಿಸಿಲೊಳಗೆ ಇಟ್ಟೀನಿ. ಬಿಸಿಲಿನಾಗ ಇಟ್ಟಾಗ ಎಷ್ಟು ಚಂದ ಕಲರ್ ಬಂದೈತೆ ನೋಡ್ರಿ. ಇದನ್ನು ಈ ಒಂದು ಬಟ್ಟೆಯನ್ನು ನಾವು ಬಿಚ್ಚಿದ್ವಿ ಅಂತಂದ್ರೆ ನಿಮ್ಗೆ ಈ ಒಂದು ಹೆಲ್ದಿ ಡ್ರಿಂಕ್ ನಿಮ್ಗೆ ಗೊತ್ತಾಗ್ತೈತಿ ಯಾವ ರೀತಿಯಾಗೈತೆ ನೋಡ್ರಿ. ಈ ರೀತಿಯಾಗಿ ಕಲರ್ ಬರ್ತೈತಿ. ಇದನ್ನ ನಾವೇನು ಮಾಡಬೇಕು ಅಂತಂದ್ರೆ ಈ ಗ್ಲಾಸ್ನೊಳಗೆ ಒಂದು ಅರ್ಧ ಗ್ಲಾಸಷ್ಟು ಈ ಒಂದು ಇದನ್ನು ಜ್ಯೂಸ್ ಹಾಕ್ಕೊಂಡು ಅರ್ಧ ಗ್ಲಾಸ್ ಇದಕ್ಕೆ ಮತ್ತೆ ನೀರನ್ನು ಹಾಕ್ಕೊಂಡು ಏನು ಮಾಡಬೇಕು ಅಂತಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಅಂದ್ರೆ ನಮ್ಮ ಒಂದು ಏನಂತಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತಿ, ಇಮ್ಯುನಿಟಿ ಪವರ್ ನಮ್ಮದು ಜಾಸ್ತಿ ಆಗ್ತೈತಿ. ಮತ್ತು ಯಾವುದೇ ಒಂದು ಅಲರ್ಜಿ ಇತ್ತು ಅಂತಂದ್ರೆ ನೆಗಡಿ, ಕೆಮ್ಮು ಇಂಥ ಅಲರ್ಜಿಗಳಿದ್ದು ಕೂಡ ಅಲರ್ಜಿ ಕೂಡ ಇದು ಏನು ಮಾಡ್ತೈತಿ ಅಂತಂದ್ರೆ ಗುಣಮುಖ ಆಗ್ತೈತಿ ಇದರಿಂದ. ಇದನ್ನು ಒಂದು ವಾರ ಕುಡಿದು ನೋಡ್ರಿ, ನಿಮ್ಮಲ್ಲಿ ಆಗುವಂಥ ಪರಿವರ್ತನೆ ನಿಮ್ಗೆ ಗೊತ್ತಾಗ್ತೈತಿ. ಸ್ಕಿನ್ ಕ್ಲಿಯರ್ ಆಗ್ತೈತಿ, ನಿಮ್ಮಲ್ಲಿರುವಂಥ ಕೆಲವೊಂದಿಷ್ಟು ಚರ್ಮದ ತುರಿಕೆಗಳೇನಿರ್ತಾವಲ್ಲ ಅಂಥ ಅಲರ್ಜಿಗಳು ಕೂಡ ಏನಾಗ್ತಾವೆ ಅಂದ್ರೆ ಕಡಿಮೆ ಆಗ್ತೈತಿ. ಧನ್ಯವಾದಗಳು.